ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಹಾಮಳೆಗೆ ಮುಂಬೈನಲ್ಲಿ ಅವಾಂತರಗಳ ಸುರಿಮಳೆಯಾಗಿದೆ. ಮುಂಬೈನ ಕೆಇಎಂ ಆಸ್ಪತ್ರೆಗೂ ಮಳೆ ನೀರು ನುಗ್ಗಿಬಿಟ್ಟಿದೆ. ಕೆಇಎಂ ಆಸ್ಪತ್ರೆಯಲ್ಲಿ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ ರೋಗಿಗಳು. ಚೇರ್ ಮೇಲೆ ಆಶ್ರಯ ಪಡ್ಕೊಂಡಿದ್ದಾರೆ ರೋಗಿಗಳ ಸಂಬಂಧಿಕರು. ಆಸ್ಪತ್ರೆಗೆ ಮಳೆ ನೀರು ನುಗ್ಗಿಬಿಟ್ರೆ ಗತಿ ಏನು ಅಂತ ಎಲ್ಲ ರೋಗಿಗಳಿರ್ತಾರೆ. ಎದ್ದು ನಿಂತು ಓಡುವಂಥ ಚೈತನ್ಯ ಇರಲ್ಲ, ತಮ್ಮನ್ನು ತಾವು ರಕ್ಷಿಸಿಕೊಳ್ಳುವಂಥ ಚೈತನ್ಯ ಅನೇಕ ರೋಗಿಗಳಿಗಿರಲ್ಲ. ವಯಸ್ಸಾದವರು ಇರ್ತಾರೆ, ಡೆಲಿವರಿ ಆಗಿರ್ತಕ್ಕಂಥ ಬಾಣಂತಿಯರು ಇರ್ತಾರೆ, ಅಲ್ಲಿ ಇನ್ಯಾರಿಗೇನೋ ಗಂಭೀರ ಸಮಸ್ಯೆಗಳಿರ್ತವೆ. ಇಡೀ ಆಸ್ಪತ್ರೆಯಲ್ಲಿ ಚೇರ್ಗಳ ಮೇಲೆ ಕೂತ್ಕೊಂಡು ಕಾಲ ಕಳೀತಾ ಇದ್ದಾರೆ, ಓಡಾಡೋಕ್ಕಾಗಲ್ಲ. ಅಷ್ಟು ನೀರು ಕೆ ಇ ಎಂ ಆಸ್ಪತ್ರೆ ಇಲ್ಲಿ ತುಂಬಿಕೊಂಡಿದೆ.